ನೀಲಿ ಅವ್ರು ಚಂದ ನೋಡ್ಕೊಂತಾರ ಇಲ್ಲಿ ನಿನ್ನ ಹೆತ್ತ ತಾಯಿಕಿನ ಚಂದ ನೋಡ್ಕೊಂತಾರವಾ ಅಕ್ಕ. ಇರ್ಲಿ ಬಿಡವಾ, ಚಲೋ ಆತ. ಏನ ಈ ಸತಿ ಕಡಿಮೆ ಅದಾವ ಪಾಪ ಇಗ್ನಿಗೆ, ನೀನ ಕೈಲಿ ಹಾಕಿ ಕಟ್ಟಿ ಬಿಡ ಏನ.
ಹೋದ ವಾರನೂ ಹಂಗ ಹೇಳಿದ್ವಿ, ನಾನು ನೂರು ರೂಪಾಯಿ ಕೈಲಿ ಹಾಕಿನಿ, ಅದನ್ನ ಇನ್ನೂ ಕೊಟ್ಟಿಲ್ಲ. ಈಗ ಮತ್ತೆ ಹೊಳ್ಳಿ ವಾಪಸ್ ನನಗ ಕೈಲಿ ಹಾಕಿ ಕಟ್ಟಂತೀಯಲ್ವ ನೀನು? ಎಷ್ಟ್ ಸಲ ಕಟ್ಲಿವ ನಾನು ಕೈಲಿ?
ಏ ಯಪ್ಪ ಏನ ನಾ ಏನು ಕೊಡ್ತಿದ್ನಪ್ಪ, ನಾ ಏನು ಎಲ್ಲಾರ ಹೋಗ್ತೀನಿ ನಾನು. ನನ್ನ ಮಗಗೆ ಆರಾಮ್ ಇದ್ದಿದ್ದಿಲ್ಲ ಯಪ್ಪ, ದವಾಖಾನೆ ತೋರ್ಸಿನ್ಯ, ಅದಕ್ಕೆ ರೊಕ್ಕ ಇಲ್ಲ. ಇಲ್ಲ ಅಂದ್ರ ಇದನ್ನು ಪೂರ್ತಿ ತುಂಬ್ತಿದ್ದೆ, ಅದನ್ನು ನೂರು ರೂಪಾಯಿ ನಿಂದು ಕೊಟ್ಟ ಬಿಡ್ತಿದ್ನಿ ಅಪ್ಪ ಅಣ್ಣ. ಹಂಗ ಮಾಡ್ಬೇಡ ಯಪ್ಪ, ನಾ ಎಲ್ಲಾರ ಹೋಗ್ತೀನಿ ನಾನು. ಏ ಇದ್ರು ಆಗಿ ಹಂಗ್ಯಾಕೆ ಮಾಡ್ತೀಯಪ್ಪ ನೀನು? ಕೊಟ್ಟು ಕೈಲಿ, ನಾನು ಎಲ್ಲಿ ಓಡಿ ಹೋಗಂಗಿಲ್ಲ.
ನೋಡ್ಬೇ, ಇದೊಂದ್ ಸತ ನಾ ಕೈಲಿ ಹಾಕಿ ಕಟ್ತೀನಿ, ಇನ್ನೊಂದ್ ಸತಿ ನೀ ಹೇಳಿದ ನಮ್ಗೆ ಆಗಂಗಿಲ್ಲ. ನೀವು ಸೆಂಟಿಮೆಂಟ್ ತಂದು ಮುಂದೆ ಇಟ್ಟು ಬಿಡ್ತೀರವ, ಮಕ್ಳಿಗೆ ಆರಾಮಿದ್ದಿದ್ದಿಲ್ಲ ಹಂಗಾತ್ ಹಿಂಗಾತ್ ಅಂತ ಹೇಳಿ ನಮಗೂ ಕಿವಿಲಿ ಕೇಳಕ್ ಆಗಂಗಿಲ್ಲ ಬಿಡಂಗಿಲ್ಲ.
ಅಯ್ಯ ಇಲ್ಲ ಅಲ್ಲ, ಊರ್ ಹೊರಗದೀನಿ ನಾನು. ಯಾಕ ನೀ ಇಲ್ಲೇ ಇದ್ದಿದ್ದಿಲ್ಲ ಮೊದ್ಲೇಕ? ಇಲ್ಲೇ ಇದ್ನವ. ಅದು ಪೂಜೆ ಐತಲ್ಲ, ಊರ್ ಹೊರಗೆ ಮಾಡ್ಬೇಕಂತ. ಹ್ಮ್ ಅಂದ್ರ ಅಪ್ಪ ಅವನ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲಂತ ಸ್ವಲ್ಪ ಹೇಳಿದ್ರ. ಮತ್ತ ಹುಡುಗರು ಅವು ಅಡ್ಡಾಡ್ತಿರ್ತಾವ, ಅವು ಏನ ಲಿಂಬೆ ಅನ್ನೋದು ಹೆಚ್ಚು ಒಗಿಬೇಕಂತ. ಮತ್ತ ನೋಡುವ, ಅದ್ ಯಾಕೆ ಬೇಕು, ಊರಾಗ ಮಂದಿ ಒಂದು ತಿಳ್ಕೊಂಡ್ರು ಒಂಬತ್ತು ತಿಳ್ಕೊಂತಾರ. ಅದಕ್ಕ ನಾನು ಅಲ್ಲಿ ಪಾಳ್ ಬಿದ್ದ ಮನಿ ಐತಲ್ಲ ಯವ್ವ, ಅದ್ರ ಮಗ್ಲ ಒಂದ್ ಮನಿ ಐತ್ಲ, ಹಾ ಅಲ್ಲೇ ಇಟ್ಕೊಂಡಿನಿ ಪೂಜೆನ. ಅಷ್ಟು ದೂರ?
ಮುಂದಿನ ವಾರ ತಪ್ಪಿಸ್ಬೇಡ್ರಿ, ರೊಕ್ಕ ಕೊಡು.
ಹ್ಞೂ ಹ್ಞೂ ಅಣ್ಣ. ಯವ್ವ ಮಾತಾಡ್ಕೊಂತ ಹೋಗು ನಡಿ, ಹೊತ್ತು ಭಾಳ ಆಗೈತಿ. ಹ್ಞೂ ಪೂಜೆಕ ಮತ್ತೆ ಲೇಟ್ ಆಗತ್ತ.
ಹ್ಮ್ ನೀಲ ಅವರಲ್ಲ, ಅವ್ರ ಅಕ್ಕನ ಜೊತೆ ಹೊಂಟಾರ, ಅವ್ರ ಆಂಟಿಯರಿಲ್ಲ.
ಯವ್ವ ನಮ್ಮ ತಂಗಿಗೆ ಸಂಶಯ ಬಂದಿಲ್ಲ, ಪುಣ್ಯ. ಸುಮ್ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ. ಅವ ಏನಾರ ಯಾಕೆ ಮಾಡ್ಕೊಂಡು ಅಲ್ಲ ಆಕಿಗಿನ ನನ್ನ ಬಾಳೆ ಒಂದು ಸುತ್ತಾದ್ರೆ ಸಾಕಾಗೈತಿ.
ನೀಲಾ ಅವ್ರ ಅವ್ರ ಅಕ್ಕನ ಜೊತೆಗೆ ಹೋದ್ರು, ಎಲ್ಲಿ ಹೊಂಟಾರ ಇವ್ರು? ಅಲ್ಲ, ನೀಲಾ ಅವ್ರ ಅಕ್ಕನ ಮನಿ ಇಲ್ಲ ಐತಿ, ಈ ಹೆಣ್ಮಳ ಎಲ್ಲಿ ಕರ್ಕೊಂಡು ಹೊಂಟಾಳ? ಮೊದ್ಲೇ ಈ ಹೆಣ್ಮಳ ಖತರ್ನಾಕ್ ಅದಾಳ. ಇವ್ರು ಬೇರೆ ಅವ್ರ ಅಕ್ಕನ ಕೂಡ ಹೊಂಟ್ಬಿಟ್ರೆ ನಂಬಿ ಈಕಿ ಏನೋ ಒಂದು ಪ್ಲ್ಯಾನ್ ಹಾಕೊಂಡಂಗದ. ಮೊದ್ಲೇಕ ಖತರ್ನಾಕ್ ಹೆಣ್ಮಳ ಈಕಿ. ಪಾಪ ನಾನ ಎಲ್ಲ ಕಣ್ಣಾರೆ ನೋಡಿದ್ದೈತಿ. ಇಲ್ಲ ಇಲ್ಲ, ನಾನು ಇವ್ರ ಹಿಂದೆ ಹೊಕ್ಕಿನಿ. ನನಗೆ ಯಾಕೋ ಒಂದಿಟ್ಟು ಸಂಶಯನ ಬಂದತಿ.
ಹ್ಮ್ ಈಗ ನನ್ನ ಪಾಳೆ ಬಂದೈತಿ, ನಾ ಗಿರ್ನಿ ಹಾಕಿಸ್ಕೊಂಬರುದು. ಯವ್ವ ದೇವ್ರ, ಅಲ್ಲಿ ಗಿರ್ನ್ಯಾಗ ಏಟ್ ಪಾಳೆ ಇರ್ತತ ಏನ್ ಕತಿನ. ಇವ ಅಣ್ಣ ಇಷ್ಟು ಬರ್ರ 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 ಎಲ್ಲಿ ಹೊಂಟನ? ಏನ ಓ ಏನ
ಓ ಪಾರ್ವತಿಯವ್ರ, ಏನು ಹೇಳ್ರಿ?
ಯಾಕ ಏನ ಗಾಬರಿ ಇಲ್ಲ, ಏನಾತ ಏನ?
ನೀಲಾ ಅವ್ರ ಅಕ್ಕನ ಕೂಡ ಹೋದಳ್ರಿ. ಆ ನಿಮ್ಗೆ ಏನಾರ ಹೇಳಿ ಹೋಗ್ಯಾಳನ್ರಿ ಆಕಿ ಹಿಂದೆ ಅವ್ರ ಅಕ್ಕ ಎದಕ್ಕೆ ಆಕಿ ಜೊತೆ ಹೊಂಟಾಳ ಅಂತೇಳಿ?
ಇಲ್ಲಣ್ಣ, ನನಗೇನು ಹೇಳಿಲ್ಲ.
ನನಗೆ ಯಾಕೋ ಸಂಶಯ ಬರಾಕತ್ತೈತಿ, ಯಾಕಂದ್ರೆ ಅವ್ರ ಮನಿ ಇಲ್ಲ ಐತಿ, ನೀಲಾನ ಅವ್ರ ಅತ್ತ ಕರ್ಕೊಂಡು ಹೊಂಟಾರ. ಹಾ ನನಗೆ ಯಾಕೋ ಅಂತ ಹೆದರಿಕೊಂತ, ಯಾಕಂದ್ರೆ ಅವ್ರ ಅಕ್ಕ ಮೊದ್ಲೇಕ ಸರಿ ಇಲ್ರಿ ಈಕಿ.
ಹೌದೇನ, ಆಕಿ ತನ್ನ ಸ್ವಾರ್ಥಕ್ಕ ಏನ್ ಮಾಡಕ್ನು ಹೇಸಿಲ್ಲ. ಈ ನೀಲಿ ಎದಕ್ ಹೋತೇನ ಹುಚ್ಚು ಪ್ಯಾಲಿ.
ನನಗೂ ಅದ ಸಂಶಯ ಬಂತು, ಅದಕ್ಕೆ ನಾನು ಹೊಂಟಿದ್ನೆ ಆಕಿನ ಹಿಂದನ.
ಯಪ್ಪ ಅಣ್ಣ, ಅವರು ಒಂದ ನೀರ ಮುಣಗೋರಲ್ಲ. ಹ್ಮ್ ಅವರು ಕೆಟ್ಟ ಸುಮಾರದಳ ಆಕಿ ಹೆಣ್ಮಾಳು. ಮೊದ್ಲೇಕ ಆಕಿ ಕೂಡ ಅವ ಬೆಂಕಿ ಬಸ್ಯ ಬೇರೆ ಅದನ, ಅವ ಖತರ್ನಾಕ್ ಬಾಳ ಅದನ, ಒಂದ ಹಾದ್ಯ ಮುಣಗವ ಇಲ್ಲವ.
ನನಗೂ ಅದ ಭಯ ರೀ, ಈಕಿಗೆ ನೀಲಾಗ ಏನೂ ಅರ್ಥ ಆಗಂಗಿಲ್ರಿ.
ಪೋಸ್ ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ, ಪೋಸ್ ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ, ನಮ್ಮ ಕಾಲೇಜ್ ಹುಡುಗಿ ನಮ್ಮ ಕಾಲೇಜ್ ಹುಡುಗಿ ಕೈಯಾಲ ಒಂದು ದಾರ ಕಟ್ಟಾಳೋ. ಏನ ನಾನು ಬರ್ತೇನೆ ತಡಿ. ಲೇ ಸೋಬಿ ಬಾ ಇಲ್ಲಿ. ಏನಕ್ಕ? ಏ ಸೋಬಿ, ನಿನಗ ಒಂದು ಕುರ್ಕುರಿ ಪ್ಯಾಕೆಟ್ ಕೊಡಿಸ್ತೀನಿ. ಈ ಜೋಳದ ಪುಟ್ಟಿ ಹೋಗಿ ಗಿರ್ನ್ಯಾಗ ಇಡ್ತೀಯ, ಪಾಯಕಿಡು. ನಾ ಹಿಂಗ್ ಹೋಗಿ ಹಂಗ್ ಬಂದ್ಬಿಡ್ತೀನಿ. ಹೋಗ ಹೋಗ. ಅಲ್ಲ ನಮ್ಮವ್ವ ಬೈತಾಳ. ನಿಮ್ಮವ್ವ ನಾ ಹೇಳ್ತೇನೆ ತಗೋಲೆ, ಹಂಗ್ಯಾಕ್ ಮಾಡ್ತಿ? ತಗೊಂಡ್ ಹೋಗ, ಒಂದಿಟ್ಟು ಪಾಯಕಿಡು. ಆಗ ನೋಡಿಲ್ವಾ ಯಾರು ಪ್ಯಾಕೆಟ್ ಕುರ್ಕುರಿ ಕೊಡಿಸ್ತೀನಿ ಆತ? ಹ್ಮ್ ನಾತ ತಾ. ಯಾವ ಹಗರ್ಕ ತಗೊಂಡ್ ಹೋಗ, ಮತ್ತೆ ಎಲ್ಲಾರ ದಿನ ಅನ್ಸಿ. ಇಲ್ಲ ಅಳವ ಯಾಕ ಮತ್ತ ಕುರ್ಕುರೆ ಪ್ಯಾಕೆಟ್ ಕೊಡಿಸ್ಬೇಕು ನೋಡಿ ಯಾಕ ಮತ್ತ? ಹ್ಞೂ ಹೋಗ, ಹುಚ್ಕಾಡ್ಲಿ ಕೊಡಿಸ್ತೀನಿ ಹೋಗು. ಏನ ನಡಿ ಹೋಗುನು.
ಚಸ್ಮಾದಾಗ ಆ ಭಾರಿ ಕಾಣ್ತೀವಿ. ನಮ್ಮ ಹಣಿಮಿಗೆ ಒಂದು ಹಾಕ್ಬಿಟ್ರ ಇಬ್ರು ಹೀರೋ ಹೀರೋಯಿನ್ ಗತಿ ಕಾಣ್ತೀವಿ. ಹಣಿಮಿ ಹಣಿಮಿ.
ಅಯ್ಯೋ ಏನಯ್ಯಪ್ಪ ಮಾವ, ಕೆಲಸ ಮಾಡೋಣ ನಿಂದೊಂದು ನನಗೆ ಕಾಟನ ನೋಡು. ಏನು ಹಣಿಮಿ ಹಣಿಮಿ ಅಂತ ಗಂಟು ಬಿದ್ದು ಬಿಟ್ಟಿ, ಕೆಲಸ ಬಗಸಿ ಮಾಡೋದು ಬಿಟ್ಟು ಓಡಿ ಬರ್ಬೇಕು ನಾನು.
ನನಗ ಕತ್ರಿ ತಗೊಂಡ್ ಸುತ್ತಾಕ ಬನ್ನಿ ಏನ ಹೋಗಿ ನನ್ನ ಮೊದ್ಲೇ ಕತ್ರಿ.
<laughs> ಇಲ್ಲ ಮಾವ, ಅದು ಇದು ಒಂದು ಹಳೆಯದು ಸೀರಿತ್ತ, ಅದನ್ನ ಗಡಿ ಕಟ್ ಮಾಡಕತ್ತಿದ್ದೆ. ಅದಕ್ಕೆ ಹಂಗ ಏ ಇದನ್ನ ಎದೆ ಬಾಯಿ ಬಡ್ಕೊಳಕತ್ತಿಯಪ್ಪ ಹಣಿಮಿ ಹಣಿಮಿ ಅಂತ. ಅದಕ್ಕೆ ಕೈ ಹಿಡ್ಕೊಂಡು ಹಂಗ ಓಡಿ ಬಂದ್ಬಿಟ್ಟೆ.
ಉಸ್ರಪ್ಪ, ಎಲ್ಲಿ ಚುಚ್ಚೇ ಬಿಡ್ತಾಳ ಅಂತ ಮಾಡಿದ್ದೆ. ಹಾ ಅಯ್ಯಪ್ಪ, ಮೊದ್ಲೇ ಅದನ್ನ ಕತ್ರಿ ಇಡು, ಕತ್ರಿ ಇಟ್ಟು ನಾನು ಕೂಡ ಮಾತಾಡು.
<laughs> ಏ ಏನ್ ಹಂಗಿಲ್ಲ, ಹೇಳ ಮಾವ, ಏನ ಕರೆದಿಲ್ಲ?
ನಾ ಹೆಂಗ್ ಕಾಣಕತ್ತೀನಿ ಅವತ್ತ?
ದಿನ ಹೆಂಗ್ ಕಾಣ್ತಿ ಇವತ್ತು ಹಂಗ ಕಾಣಕತ್ತಿ, ಅದ್ರಾಗ ಏನ್ ವಿಶೇಷ ಐತಿ?
ಏ ಮಬ್ಬ ಹಣಿಮಿ, ಚಂದ ಕಣ್ಣು ಬಿಟ್ಟು ನೋಡು.
ಏ ನನಗ ಮಬ್ಬಂತಿಲ್ಲಮ್ಮ, ದಿನ ಹೆಂಗ್ ಕಾಣ್ತಿ ಇವತ್ತು ಹಂಗ ಕಾಣಕತ್ತಿ.
ಏ ನೋಡ್ಲಿ, ಕಣ್ ತೆಗೆದು ಚಸ್ಮಾ ಹಾಕೊಂಡ್ ಚಸ್ಮಾ
ಬಾರಿ ಜೋರ್ದಾರ ಯಾಮ. ಹ್ಮ್ ಚಸ್ಮಾ ಹಾಕೊಂಡು ಎಲ್ಲಿ ಹೊಂಟು ಸವಾರಿ?
ಜೋಡಿ ಮ್ಯಾಗ ಹೋಗುನು. ಅದೇನ ಮೂನನ ಹನಿ, ಅದೇನ ಮೂನು ಹನಿ ಹನಿ ಮೂನು ಏನೇ ಅನ್ನಕತ್ತಿದ್ದಲ್ಲ, ಅದನ್ನ ಹೋಗಿ ಬನಶಂಕರಿ ಜಾತ್ರೆಯಾಗ ಮಾಡಿ ಬರೋನ್ಲಿ ಹಣಿಮಿ.
ಬನಶಂಕರಿ ಜಾತ್ರೆಯಾಗ ಹನಿಮೂನ್ ಮಾಡ್ತೀಯ? ಅಯ್ಯ ತಲೆ ಕೆಟ್ಟಾನ ಹೇಳು. ಅದು ಮೂನ್ ಹನಿ ಅಲ್ಲದು, ಹನಿ ಮೂನು.
ಹ್ಞೂ ಹ್ಞೂ ಅದನ್ನ ಯಾಕೆ ಬನಶಂಕರಿ ಜಾತ್ರೆ ಮಾಡಕ್ ಆಗಂಗಿಲ್ಲನ?
ಅಯ್ಯ ತಲೆ ಕೆಟ್ಟಿದ್ದಾನ. ಹಾ ನೀನು ಅಂಕ್ರು ಏನ್ ಉಳಿನ ಮುಟ್ಟಿಲ್ಲ ನೋಡು. ನಾ ತಿನ್ನಿ ಒಟ್ಟ ಉಳಿ ಮುಟ್ಸೇ ಇಲ್ಲ ನೋಡು.
ಯಾವ ಉಳಿ ಮುಟ್ಟಕ್ಕೆ ಮುಟ್ಟಿಲ್ಲ. ಈಗ ಬನಶಂಕರಿ ಜಾತ್ರೆಗೆ ಹೋಗುದಂತ ಹೋಗುದ. ಹಾ ಹೆಂಗಂತಿ, ಹೋಗುಣ?
ಜಾತ್ರೆ ಮಾಡಕ್ ಹೋಗೋಣ, ಆದ್ರೆ ಹನಿಮೂನ್ ಮಾಡಕ್ಕೆಲ್ಲ ಆಗಂಗಿಲ್ಲ ಮಾವ. ಹನಿಮೂನಿಗೆ ಬ್ಯಾರೆ ಕಡೆ ಹೋಗ್ಬೇಕು.
ಹ್ಮ್ ಹಂಗಾರ ಹಿಂದೆಗಡೆ ಹೋಗುಣ ಅಂತ ನೋಡಿಲಿ. ನಮ್ ಗೆಳೆಯರೆಲ್ಲಾರು ಬೈಕ್ ತಗೊಂಡು ಅವ್ರವ್ರ ಹೆಂಡ್ರನ್ನ ಆ ಹಿಂದೆ ಕುಂದ್ರಸ್ಕೊಂಡು ಎಲ್ಲಾರು ಜಾತ್ರೆಗೆ ಹೊಂಟಾರ್ಲಿ, ನಾವು ಹೋಗು ನಡಿ.
ಎಲ್ಲರೂ ಅವ್ರ ಹೆಂಡ್ರ ಕರ್ಕೊಂಡ್ ಬೈಕ್ನಾಗ ಹೊಂಟ್ರೆ ನೀ ಏನ್ ನನ್ನ ಹೆಗಲ ಮ್ಯಾಗ್ ಕುಂದ್ರಸ್ಕೊಂಡ್ ಮಾವ?
ಓ ಹೌದಲ್ಲ, ನಮ್ಮ ಹತ್ರ ಬೈಕ ಇಲ್ಲ. ಮತ್ತೆ ಮುಂದೆ ಹೆಂಗ್ ಕತಿ?
ಇಲ್ಲಿಂದ ಇಬ್ರು ಉಳ್ಕೊಂತ ಹೋಗುಣಂತ. ಏ ತಲೆ ಕೆಟ್ಟ ಮಾವ ಹೇಳು.
ಈಗ ಹೆಂಗ್ ಮಾಡುದು? ಆ ಎಲ್ಲರೂ ಬೈಕ್ ತಗೊಂಡು ಅವ್ರ ಅವ್ರ ಹೆಂಡ್ರನ್ನ ಕರ್ಕೊಂಡು ಹೊಂಟ್ರಲ್ಲಿ. ನನಗೂ ಆಸೆ ಐತಿ ನಿನ್ನ ಬೈಕ್ನ ಕರ್ಕೊಂಡು ಹೋಗ್ಬೇಕಂತೇಳಿ.
ಆಸೆ ಐತಲ್ಲ ಮಾವ, ನಿಮ್ಮ ಅವ್ವನ ಕೇಳು ಒಂದು ಬೈಕ್ ಕೊಡ್ಸಂತೇಳಿ.
ನಮ್ಮವ್ನ ನಮ್ಮವ್ವ ಬೈಕರ ಕೊಡ್ತಾಳ ಅಲ್ಲಿ. ಅಯ್ಯೋ ಅಯ್ಯೋ, ಬೈಕ್ ಸುದ್ದಿ ತಗೊಂಡಿ ಅಂದ್ರ ನೆಟ್ಟು ತಗೊಂಡು ಹರಿಯೋಂಗ್ ಹೊಡುತ್ತಾ.
ಅವು ಅಂದ್ರೆ ಸಾಕು ನೋಡು, ಅಂಜಿ ಸಣ್ಣ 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 ಹಿಕ್ಕಿ ಹಾಕ್ತಾನ ನೋಡು ಮಾವ. ನಾ ಹೇಳಕತ್ತೀನಿ, ನೀ ಹೋಗಿ ಅತ್ತಿನ ಕೇಳು. ಹ್ಮ್ ಯವ್ವ ನನಗೊಂದು ಬೈಕ್ ಬೇಕಂತೇಳಿ. ಏಸ್ ದಿನ ಅಂತೇಳಿ ಹಿಂಗ ಅಡ್ಡಾಡ್ತಿ? ನೀನು ವಾರ್ಗಿದಾರ ಎಲ್ಲಾರು ನೋಡು ಬೈಕ್ ಹತ್ತಿ ಅಡ್ಡಾಡ್ತಾರ. ಇನ್ನು ಕಾಲ ಚಪ್ಪಲ್ ಇಲ್ಲಾರ್ದ ಹಂಗ ಅಡ್ಡಾಡ್ತೀಯಪ್ಪ. ಇನ್ನು ಹಿಂಗ ಇರ್ತೀಯ ಮಾವ ನೀನು?
ಹ್ಮ್ ಅದು ಎಲ್ಲ ಕರೇನ, ಅದು ನಮ್ಮವ್ವ ಕೊಡಿಸ್ಬೇಕಲ್ಲಿ. ಏನಂತಾಳ ಏನ?
ತಡಿ ಬಂದ್ ನೋಡು ಅತ್ತಿ, ಕೇಳಿ ನೀನು. ಹ್ಮ್ ಉಪ್ಪಡ್ಲಿ ಮಸ್ತ್ ಅದಾವ ನೋಡು. ಇದೇನು ನನ್ನ ಸೊಸಿ ಚಸ್ಮಾ ಹಾಕೊಂಡಳ? ಹನಿಮಿ ಜೋರ್ದಾರಾಗಿ ನೋಡ್ಲಿ, ಎಷ್ಟು ಚಂದ ಕಾಣಕತ್ತತ್ಲೆ ನಿನಗಿದು ಚಸ್ಮಾ. ಯಾಕೆ ನಿನ್ನ ಮಗ ತಗೊಂಡ್ ನನಗೊಂದು ತನಗೊಂದು. ನಾನು ಅಂದೆ ಅತ್ತಿಗೊಂದು ತರಬಾರ್ದನ ಇಂಥ ಕರೆ ಚಸ್ಮಾ ಅಂತೇಳಿ. ಎತ್ತಿ ಇದ್ರಾಗ ಮನುಷ್ಯರು ಎಷ್ಟು ಚಂದ ಕಾಣ್ತಾರ ಎತ್ತಿ. ನೀನು ಆ ಚಸ್ಮಾ ತೆಗೆದು ಈ ಚಸ್ಮಾ ಹಾಕು ಎತ್ತಿ, ಬಾರಿ ಮಸ್ತ್ ಕಾಣ್ತಿ ನೋಡು. ಹಂಗಂತೀಯ? ಹ್ಮ್ ತಡಿ ಹಾಕೊಂಡು ಬಿಡ್ತಾನಂತ. ಮಾವ ಕೇಳು ಬಂದ್ ಹತ್ತಿ. ಉಪ್ಗಡ್ಲಿ ತಿಂತೀಯಲ್ಲ ಸಾಂಗ, ತಗೋ ತಗೋಲೇ ಹನಿಮಿ, ತಿನ್ನು ಒಂದೆರಡು ಉಪ್ಗಡ್ಲಿ.
ಯವ್ವ
ಹ್ಮ್ ಹೇಳ
ಯಾವ ಬೇ ಅದು
ಮಾವ. ಅದು ಇದು ಅನ್ನೋದ್ರೊಳಗ ಹೊತ್ತಾಗತ್ತ, ಕೇಳು ಮಾವ.
ಯಾವ ಬೇ ಅದು ಅದು ಮತ್ತ ಊರಾಗ ಎಲ್ಲಾರು ನಮ್ ಗೆಳೆಯರು ಮತ್ತ
ಬರೇ ಮತ್ ಮತ್ ಅನ್ನೋದಾತ, ಅದು ಏನು ಬಾಯ್ ಬಿಟ್ಟು ಹೇಳು.
ಅದು ನನ್ಗ ಒಂದು ಹೊಸ ಬೈಕ್ ಬೇಕು ಯವ್ವ. ಎಲ್ಲಾರು ನಮ್ ಗೆಳೆಯರು ಬೈಕ್ ತಗೊಂಡ್ ಅಡ್ಡಾಡಕತ್ತಾರ, ನಾ ಮಾತ್ರ ಇನ್ನೂ ತಗೊಂಡಿಲ್ಲ. ಅದಕ್ಕ ಎಲ್ಲಾರು ನನ್ನ ನಗತ್ಯಾಡ್ಗಿ ಮಾಡಕತ್ತಾರ. ಒಬ್ಬವನ ಮಗ ಅದಿಲ್ಲಿ, ನಿಮ್ಮ ಗಳಿಸಿದ್ ಎಲ್ಲಿ ಇಡ್ತಾಳಿ ಅಂತ ಅನ್ನಕತ್ತಾರ ಬೇ. ನನಗೊಂದ್ ಬೈಕ್ ಕೊಡಿಸ್ಬೇ ಯವ್ವ.
ಯಾವ ಮುಡ್ದಾರ ಅಂದವ? ಹಾ ಯಾವ ನನ್ನ ಮಗಗ? ಹಾ ನನ್ನ ಮಗಗ ಅಂತಾರ? ಹ್ಮ್ ಆತ್ ತಗೋ. ಒಂದ್ ಬೈಕ್ ಹೋಗಿಲ್ಲ, ನಾಳೆ ಹೋಗಿ ಖರೀದಿ ಮಾಡ್ಕೊಂಬಂದು ಕೊಡ್ತೀನಿ. ಹಾ ಹತ್ತಿ ಮೀರೋದು ಬಿಡು ನನ್ನ ಮಗನ.
ಸರಿ ಹೇಳಕತ್ತಿ ಅಭಿ ಯವ್ವ?
ಹ್ಮ್ ಕರೀನ.
ನಮ್ಮ ಇಟ್ಲು ಒಪ್ಕೊಂಡ್ಬಿಟ್ಲು. ಏನ್ ಆಶ್ಚರ್ಯ, ಪರಮಾಶ್ಚರ್ಯ.
ನಿನ್ ಹೆಂಡತಿ ತಂದು ಕೊಟ್ಟಿಯಲ್ಲ ಅಂತದೊಂದು ಚಸ್ಮಾ ನನಗೂ ತಂದು ಕೊಡು. ಹ್ಮ್ ನನ್ನ ಮಕ್ಕಳಿಗೆ ಚಂದ ಕಾಣ್ತತ್ತಂತ ನನ್ನ ಸೊಸಿ ಹೇಳ. ಹಾ ಮರಿಬೇಡ.
ಮುಂದೆ ಇವ ತಂದು ಕೊಡ್ತೀನಿ. ಯವ್ವಿ ಮತ್ತ ಎಲ್ಲಾರು ಬನಶಂಕರಿ ಜಾತ್ರೆ ಹೊಂಟಾರ, ನಾನು ಹನಿಮಿ ಹೋಗ್ಬರ್ತೀವಿ ಬೈಕ್ ಮ್ಯಾಗ.
ಹ್ಮ್ ಮೂರು ಮಂದಿ ಹೋಗು ನಡ್ರಿ. ಹೊಸ ಬೈಕ್ ತೊಂದಿರ್ತೀಯ ಯಪ್ಪ? ಬೈಕ್ ತಗೊಂಡು ಮೂರು ಮಂದಿ ಹತ್ತಿ ಹೋಗುಣಂತ.
ಯಾವ ಬೇ ಬೈಕ್ನ್ಯಾಗ ಮೂರ್ ಮಂದಿ ಹಿಡ್ಸಂಗಿಲ್ಲ ಬೇ, ಇಬ್ರು ಹಿಡ್ಸುದು.
ಓ ಯಾವ್ದಕ್ಕೇನಾಗುತ್ತೆ ಯಪ್ಪ, ಕಚ್ಚಿ ಹಾಕಿ ಆಚೆಕೊಂದ್ ಕಾಲು ಈಚೆಕೊಂದ್ ಕಾಲು ಹಾಕೊಂಡು ಕುಂತ ಬಿಡ್ತೀವಿ. ಹಾ ಮೂರು ಮಂದಿ ಆರಾಮಾಗಿ ಹೋಗ್ಬೋದು. ನಡಿ ಹೋಗುನು. ನನಗೂ ಇಂಥ ಚಸ್ಮಾ ತಗೊಂಬಾ ಮತ್ತ. ಹ್ಮ್ ಬನಶಂಕರಿ ಜಾತ್ರೆ ನಾವು ಒಂದಿಟ್ಟು ಮಿಂಚಬೇಕು.
ಹ್ಮ್ ಹನಿಮಿ ಅವನು ಬರ್ತಾಳ ಅಂತಲ್ಲಿ. ಅಲ್ಲ, ನಾನು ನೀನು ಇಬ್ರು ಹೋಗ್ಬೇಕಂದ್ರ ನಮ್ಮವ್ವ ಎದಕ್ಕೆ ಬರ್ತಿದ್ದಾಳ? ಆ ಶಿವಪೂಜೆದಾಗ ಕಡ್ಡಿ ಬಿಟ್ಟಂಗ ತಾನು ನಡು ಬರಾಕತ್ತಾಳ ನಮ್ಮವ್ವ.
ಎಲ್ಲಿ ಬಿಡ ಮಾವ, ಹಾ ಬರೋಳಕ್ ಬಿಡು, ಯಾಕೆ ತಲೆ ಕೆಡಿಸ್ಕೊಂತಿ?
ನೋಡಿಲ್ಲಿ ಬೈಕ್ ಕೊಡ್ಸಕತ್ತಾಳ, ಅದ ಖುಷಿ.
ಹೌದು ಹೌದು, ನಮ್ಮವ್ವ ಇಷ್ಟು ಒಪ್ಕೊಂಡ್ಬಿಟ್ಲು ಬೈಕ್ ಕೊಡ್ಸಾಕ. ಎಲ್ಲ ನಿನ್ನಿಂದನಲ್ಲಿ. ನಿನ್ನ ಕಾಲ್ಗುಣ ಭಾಳ ಚಲೋ ಐತ್ಲಿ ಹನಿಮಿ.